ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಮನೆಯ ವಾಸ್ತು ಈ ರೀತಿಯಾಗಿದ್ದರೆ ತಾಯಿ ಲಕ್ಷ್ಮೀದೇವಿಯು ದೇವಿಯು ನಿಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ, ಹಣದ ಮಳೆಯನ್ನೇ ಸುರಿಸುತ್ತಾಳೆ. ಮನೆಯ ವಾಸ್ತು ಅಂದರೆ ವೀಕ್ಷಕರೇ, ಹಂಚಿನ ಮನೆ ಇರುತ್ತೆ ಗೊತ್ತಾ? ಹಂಚಿನ ಮನೆಯಲ್ಲಿ ಅವರ ಮನೆ ಮಧ್ಯದಲ್ಲಿ ಸ್ವಲ್ಪ ಇದು, ಮನೆ ಮಧ್ಯದಲ್ಲಿ ಏನಪ್ಪ ಚೌಕಾಕಾರದಲ್ಲಿ ಇದಿರುತ್ತೆ, ಹಿತ್ತಲೆ ಅಂತ. ಅಲ್ಲಿ ಅಲ್ಲಿ ಕೈಕಾಲು ಮುಖ ತಗೋತಾರೆ, ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಆ ಜಾಗದಲ್ಲಿ ಚೌಕಾಕಾರದಲ್ಲಿ ನಿಮಗೆ ಇದ್ರೆ ವೀಕ್ಷಕರೇ, ನಿಮ್ಮ ಮನೇಲಿ ನಿಮಗೆ ವಾಸ್ತು ಅಂದರೆ ಹಣದ ಇದು ಹುಟ್ಟುತ್ತೆ, ಸುರಿಮಳೆ, ಮಳೆ ಸು ಮೇಲುಗಡೆ ಹೇಗೆ ಹೇಗೆ ಮಳೆ ಬರುತ್ತೆ ಅದೇ ಥರ ನಿಮ್ಮ ಮನೆಯಲ್ಲಿ ಹಣದ ಮಳೆ ಸುರಿಯುತ್ತೆ. ಹಣದ ಮಳೆ ಹೇಗಪ್ಪ ಅಂದರೆ ವೀಕ್ಷಕರೇ, ಆ ನಾಲ್ಕು ಮೂಲೆ ವಾಸ್ತುವಲ್ಲಿ ನೀವು ನಿಂಬೆಹಣ್ಣಿನ ದಿಗ್ಬಂಧನ ಮಾಡಿ. ಯಾವಾಗ? ಶುಕ್ರವಾರ ರಾತ್ರಿ. ನೀವು ಶುಕ್ರವಾರ ಬೇಡ, ಅಥವಾ ಬುಧವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಬುಧವಾರ ರಾತ್ರಿ ನಿಂಬೆಹಣ್ಣಿನಿಂದ ಆ ನಾಲ್ಕು ಕಂಬಕ್ಕೆ ಕಟ್ಟಬೇಕು. ಹಾಗೆ ಕಟ್ಟಬಾರ್ದು. ಆ ನಾಲ್ಕು ನಿಂಬೆಹಣ್ಣಿಗೂ ಸೂಜಿಯನ್ನು ಇಟ್ಟುಬಿಟ್ಟು, ಹೌದಾ, ಆ ನಾಲ್ಕು ಕಂಬಕ್ಕೆ ಕಟ್ಟಿದರೆ ಸಾಕು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಹಣದ ಸುರಿಮಳೆ ಆಗುತ್ತೆ. ಎಣ್ಸೋಕ್ಕಾಗದಷ್ಟು ಹಣ, ಸಂಪತ್ತು, ಆನಂದ, ಸುಖ, ಶಾಂತಿ ನೀವು ಕಂಡಿತೀರ ಜೀವನದಲ್ಲಿ. ಮುಂದೆ ಕಷ್ಟ ನಷ್ಟ ಏನೂ ಆಗಲಿ ವೀಕ್ಷಕರೇ. ಇದ್ದರೆ ನೀವು ಮಾಡಿ ವೀಕ್ಷಕರೇ ತಕ್ಷಣವೇ. ಹಣ ಸಮಸ್ಯೆ ಇತ್ತೀ ಇತ್ತೀಚಿನ ಕಾಲದಲ್ಲಿ ತುಂಬ ಆಗಿದೆ ಆಗುತ್ತೆ, ಹೌದಾ? ಒಂದು ರೂಪಾಯಿ ಎರಡು ರೂಪಾಯಿ ದುಡಿದ್ರೆ ಏನು ಸಿಗಲ್ಲ ವೀಕ್ಷಕರೇ, ಹೌದಾ? ಮಾಡಿ ನೋಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಆದರೆ ಇದು ಕೆಲಸ ಯಾವಾಗ? ಬುಧವಾರ ರಾತ್ರಿ ಮಾಡಿ. ಎಷ್ಟು ಗಂಟೆ? ಹನ್ನೊಂದು ಗಂಟೆ ಇಲ್ಲ ಹನ್ ಹನ್ನೆರಡು ಗಂಟೆಗೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ, ಹೌದಾ? ಮತ್ತೆ ಇದು ಕೆಲಸ ಮಾಡುವಾಗ ನಿಮ್ಮ ಮನೇಲಿ ಯಾರೂ ಇರಬಾರ್ದು. ನಿಮ್ಮ ಈ ವಿಷಯ ನಿಮ್ಗೆ ಒಬ್ಬರಿಗೆ ಗೊತ್ತ ಗೊತ್ತ ಗೊತ್ತಾಗಬೇಕು, ಬೇರೆಯವ್ರಿಗೆ ಯಾರಿಗೂ ಗೊತ್ತಾಗ ಗೊತ್ತಾಗಬಾರ್ದು ವೀಕ್ಷಕರೇ, ಹೌದಾ? ಇಷ್ಟೇ ವೀಕ್ಷಕರೇ, ನೀವು ಮಾಡಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೂ. ಹಣ ಸಮಸ್ಯೆ ಯಾರಿಗೆ ಇಲ್ಲ, ಇವ ಇವಾಗನೇ ಮಾಡಬೇಕು ಇದು ತಂತ್ರ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇದರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಗಂಡನ ಸಮಸ್ಯೆ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಆರೋಗ್ಯ ಸಮಸ್ಯೆ, ಹಣದ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಸಂತಾನ ಸಮಸ್ಯೆ, ಹೌದಾ, ಉದ್ಯೋಗ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.